ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ, ಈಗ ಭಾಳ ದಿವಸದಿಂದ ಒಂದು ಆಸೆ ಇತ್ತು ತಿರುಪತಿಗೆ ಹೋಗ್ಬೇಕಂತೇಳಿ.
ಮುಟ್ಟದಿಲ್ಲ.
ನಮ್ಮ ಮನೆಯವ್ರು ಹೋಗಿದ್ರು ಅವಾಗ ಅವಾಗ, ನಮ್ಗೆ ಕರ್ಕೊಂಡು ಹೋಗಿದ್ದಿಲ್ಲ, ಹುಡುಗರು ಇದ್ರಲ್ಲ, ಹಂಗಾಗಿ ಒಬ್ರು ಹೋಗಿ ಒಬ್ರು ಬರ್ತಿದ್ರು. ಇವಾಗ ಏನಂದ್ರೆ ನಮ್ಮ ಫ್ಯಾಮ್ಲಿ ಎಲ್ಲ ಹೋಗ್ತಾ ಇದೀವಿ. ನಮ್ಮ ತಮ್ಮ ಮತ್ತು ನಮ್ಮ ಮನೆಯವರು, ನಮ್ಮ ತಂಗಿ, ನಮ್ಮ ಮನೆಗೆ ಎಲ್ಲರೂ ಹೋಗ್ತಾ ಇದೀವಿ ನೋಡ್ರಿ. ಇವತ್ತಿನ ವಿಡಿಯೋ ಅಂದರೆ ಇವತ್ತು ಅಡುಗೆ ಏನೇನು ಮಾಡ್ತಾ ಇದೀನಿ ಅಂದ್ರೆ ಚಪಾತಿ, ಅವಾಗ ರೊಟ್ಟಿ ಸುಟ್ಟಿಟ್ಟು ನೋಡ್ರಿ ನಮ್ಮ ತಂಗಿ. ರೊಟ್ಟಿ ಎಲ್ಲ ಸುಡೋದೆಲ್ಲ ಆಗ್ಯಾವ. ಇವಾಗ ಒಂದು ಕೆ ಜಿ ಚಪಾತಿ ಬೇರೆ ಮಾಡ್ಕೊಂತ ಇದೀನಿ, ಹಿಟ್ಟೆಲ್ಲ ಕಲಿಸ್ತಾ ಇದೀನಿ ಇವಾಗ. ಇನ್ನು ಬಂದು ಬೆಂಡೆಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ, ಎಣ್ಣೆ ಬದ್ನೆಕಾಯಿ ಪಲ್ಯ. ಎಣ್ಣೆ ಬದ್ನೆಕಾಯಿ ಅವಾಗ ಕೊಯ್ದಿಟ್ಟು ಅವಾಗ ಒಲೆ ಮೇಲೆ ಇಟ್ಬಿಟ್ಟಿನಿ. ಯಾಕಂದ್ರೆ ಫುಲ್ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಟೈಮ್ ಆಗ್ಬಿಡ್ತದಲ್ಲ, ಊರಿಗೆ ಹೋಗ್ಬೇಕು. ಇಲ್ಲೇ ಇದ್ದ ಐದುವರೆಗೆಲ್ಲ ಈ ಮನೆ ಬಿಟ್ಬಿಡ್ತೀವಿ, ಅಲ್ಲಿ ಆರೂವರೆಗೆ ಏನೈತಂತೆ ಟ್ರೈನು. ಅದಕ್ಕಾಗಿ ಹುಡುಗರು ಆಗಲ್ಲ ಅಂತೇಳಿ ಫುಲ್ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಇವಾಗ ಅದಿಷ್ಟು ಅಡುಗೆ ಮಾಡಿದ್ಮೇಲೆ ನೋಡಿಸ್ತೀನಿ ನಿಮಗೆ ಏನು ಮಾಡ್ತೀನಿ ಅಂತೇಳಿ. ಆಲೂಗಡ್ಡೆ ಆಗಿ ಕುಚ್ಚಿಟ್ಬಿಟ್ಟಿವಿ. ಇವಾಗ ಬೆಂಡೆಕಾಯಿ ಹುರಿತಿದ್ದಾಳಲ್ಲಿ ಹೊರಗಡೆ, ಶೇಂಗಾ ಬೀಜ, ಬೆಂಡೆಕಾಯಿ, ಶೇಂಗಾ ಪುಡಿ ಮಾಡಿಟ್ರೆ ಒಂದು ಎರಡು ದಿವಸ ಇರ್ತೈತಲ್ಲ, ಅದು ತಿನ್ಬೇಕು ಬರುತ್ತೆ. ಪಲ್ಯಗಳೆಲ್ಲ ಇವಾಗ ರಾತ್ರಿ ಹೋಗಿ ಊಟ ಮಾಡೋಕೆ ಬರುತ್ತೆ ಟ್ರೈನಾಗ. ಹಂಗಾಗಿ ಪಲ್ಯಗಳೆಲ್ಲ ಬೆಂಡೆಕಾಯಿ ಪಲ್ಯ, ಬದ್ನೆಕಾಯಿ, ಎಣ್ಣೆ ಬದ್ನೆಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ, ರೊಟ್ಟೆಕಾಯಿ ಇವು ಮೂರು ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಅನ್ನ ಮಾಡ್ಕೊಂಬಿಡ್ತೀನಿ. ಹುಡುಗರು ಒಂದೊಂದು ಚಪಾತಿ ತಿಂದು ರೊಟ್ಟಿ ತಿಂದು ಆಮೇಲೆ ಅನ್ನ ಉಂಡ್ಬಿಡ್ತಾರೆ ಸ್ವಲ್ಪ. ಇವಾಗ ಅಲ್ಲಿ ಹೊರಗಡೆ ಇದು ಬೆಂಡೆಕಾಯಿ ಹುರಿತಿದ್ದಾಳ ನೋಡ್ತಿದ್ದೀರಲ್ಲ, ಬೆಂಡೆಕಾಯಿ ಎಲ್ಲ ಹುರಿತಿದ್ದಾಳ. ಅವೆಲ್ಲ ಹುರಿದ್ಮೇಲೆ ಬೆಂಡೆಕಾಯಿ ಒಗ್ಗರಣೆ ಹಾಕ್ಯಂತಾಳ ಅಲ್ಲಿ. ಇವಾಗ ಶೇಂಗಾ ಬೀಜ ಎಲ್ಲ ಹುರಿದಿಟ್ಕೊಳ್ರಿ. ಇವೆಲ್ಲ ಬೇಯಿಸ್ ಕಂಪ್ಲೀಟ್ ಆದ್ಮೇಲೆ ಎಲ್ಲ ಬೇಯಿಸ್ ಕ್ಲೀನ್ ಮಾಡಿ ಮಿಕ್ಸಿ ಹಾಕ್ಬಿಡ್ತೀನಿ. ಇವು ಬೆಳಗಡ್ಡೆ ಸೋಸಿಟ್ಟಿನಿ ಅವಾಗ ಕ್ಲೀನಾಗಿ. ಇದ್ರ ಜೊತೆಗೆ ನಮ್ಗೆ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಒಣಕೊಬ್ಬರಿ ಬೇಯಿಸಿ ಕಟ್ ಮಾಡಿ ಇದ್ರ ಜೊತೆಗೆ ಮಿಕ್ಸಿ ಹಾಕ್ಬಿಡ್ತೀನಿ ಬೇರೆ ಬೇರೆ. ಈಗ ಬೇಯಿಸ್ ಆರ್ಲ ಅಂತೇಳಿ ಹುರಿದಿಟ್ಟಿನಿ ನೋಡ್ರಿ. ಎಲ್ಲ ಬೇಯಿಸ್ ಆದ್ಮೇಲೆ ಸಿಪ್ಪೆ ಬೇಯಿಸ್ ಕ್ಲೀನಾಗಿ ಗೊತ್ತೈತಲ್ಲ, ಹಂಗಾಗಿ ಎಲ್ಲ ಬೇಯಿಸ್ ಆದ್ಮೇಲೆ ಕ್ಲೀನ್ ಮಾಡಿ ಮಿಕ್ಸಿ ಹಾಕ್ತೀನಿ. ಇದೆಲ್ಲ ಬೇಯಿಸಿ ಒಂದು ಹತ್ತು ನಿಮಿಷ ಕಲ್ಸಿಕ್ಬಿಡ್ತೀನಿ. ನಮ್ಮ ತಂಗಿ ಬೇಯಿಸಿರ್ತಾವೆ ಚಪಾತಿ, ಬೇಯಿಸಿ ಚಪಾತಿ ಕಿಟಕಿ ಮೇಲೆ ತಿರ್ಗಾಕ್ಬಿಡ್ತೀನಿ ನಾನು. ಅಲ್ಲಿ ನನ್ನ ಮಕ್ಕಳು ಆಲೂಗಡ್ಡೆ ಕುಚ್ಚಿ ಅವಾಗ ಬಸಾಕಿ ತಣ್ಣೀರು ಹಾಕಿ ಬಂದಿದ್ದೆ. ಇವಾಗೆಲ್ಲ ಆರಿರ್ತಾವ, ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತಾರ. ಅಷ್ಟರೊಳಗೆ ನಾನು ಇದಿಷ್ಟು ಹಿಟ್ಟು ನಿಂತೈತಲ್ಲ, ಈ ಹಿಟ್ಟೆಲ್ಲ ಬೇಯಿಸಿ ಮುಚ್ಚಿಟ್ಟು ಉಳ್ಳಾಗಡ್ಡೆ, ಅದಕ್ಕೆ ಬೇಕಾದ್ರೆ ಟೈಟ್ ಟಮಾಟೆ ಕೊಯ್ದು ಕೊಟ್ಬಿಡ್ತೀನಿ, ಒಗ್ಗರಣೆ ಹಾಕ್ಬಿಡ್ತಾಳೆ ಹಂಗೆ.
ಮುಚ್ಚಿಟ್ಟು ಅಂತೀಯಲ್ಲ.
ಕೊಡ್ತೀನಿ ಅಂತ ಐದನ ಆರನ ಉಳ್ಳಾಗಡ್ಡೆ, ಆ ಬ್ಯಾಗ್ನ ಟಮಟೆ ಅದಾವ ಒಂದು ಆರು ಟಮಟೆ. ಫ್ರೆಂಡ್ಸ್, ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊಂತ ಇದೀನಿ ನೋಡ್ರಿ. ಆರವೆಲ್ಲ ಬೇಯಿಸಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ಮಿಕ್ಸಿ ಹಾಕೊಂಡ್ಬಿಡ್ತೀನಿ. ಇದ್ರ ಜೊತೆ ಅಂದರೆ ಇದು ರೆಟ್ಟಕ ಆಲೂಗಡ್ಡೆ ಇದ್ರ ಬೆಂಡೆಕಾಯಿ ಸೂಪರ್ ಆಗಿರ್ತತೆ.
ತಗೋ.
ಚಪಾತಿಯಾಗ ಬಂದು ಬದ್ನೆಕಾಯಿ, ಎಣ್ಣೆ ಬದ್ನೆಕಾಯಿ ಪುಡಿ ಆದ್ರೆ ಭಾಳ ಸೂಪರ್ ಆಗಿರುತ್ತೆ ಅನ್ಕೊಂಡಿನಿ. ಎರಡಕ್ಕ ಮಾಡಿ ನೋಡ್ರಿ. ಇವು ಒಗ್ಗರಣೆ ಹಾಕಕ್ಕ ಆಲೂಗಡ್ಡೆ ಮತ್ತು ಬೆಂಡೆಕಾಯಿ ಕೊಯ್ದು ಕೊಟ್ಬಿಡ್ತೀನಿ, ಇಲ್ಲಿ ಒಗ್ಗರಣೆ ಹಾಕ್ಬಿಡ್ತಾರೆ ಸಾಸಿವೆ ಜೀರಿಗೆ ಎಲ್ಲ ತಗೊಂಡು. ಇವಾಗ ತಿರುಪತಿ ಹೆಂಗೈತೆ ಅಂತೇಳಿ ನಾನು ಅಲ್ಲಿಗೆ ಹೋದ್ಮೇಲೆ ಸೋಮವಾರನ ಆದಿವಾರನ ವಿಡಿಯೋ ಹಾಕಿ ನಿಮಗೆ. ಅದು ತಿರುಪತಿ ಹೆಂಗೈತೆ, ಗುಡ್ಡ ಹೆಂಗೈತೆ ಅಂತ ನನಗೆ ಭಾಳ ಇಂಟ್ರೆಸ್ಟ್ ಐತೆ ನೋಡೋಕೆ. ಭಾಳ ವರ್ಷಲಿದ್ದ ಯಾವಾಗ ಹೋಗೋಕ್ಕಾಗಿಲ್ಲ ನಮಗೆ. ಫಸ್ಟಿಗೆ ಅಂದರೆ ಹುಡುಗರಿದ್ದ ಅಂದ್ರೆ ಫಸ್ಟಿಗೆ ನಮ್ಮ ಅಜ್ಜಿ ಹೋಗಿದ್ಲು, ಅವಾಗ ನಾವು ಮನೆ ಹತ್ರ ಇದ್ವಿ, ಅವಾಗ ಹೋಗೋಕ್ಕಾಗಿಲ್ಲ. ಅದಕ್ಕಾಗಿ ಹೋಗ್ತೀವಿ ನೋಡ್ರಿ. ನಮ್ಮ ಅಜ್ಜಿ ನೋಡಿ ಬಂದಾರ ನಮ್ಮ ಮನ್ಯಾಗ, ನಮ್ಮ ಮೈದ್ನ ಹೋಗ್ಯಾರ, ನಮ್ಮ ಮನೆಯವ್ರು ಹೋಗ್ಯಾರ, ನಾವು ಒಂದೇ ಹೋಗಿಲ್ಲ, ಫ್ಯಾಮ್ಲಿ ಹೆಣ್ಮಕ್ಳು ಅಷ್ಟೇ. ಇವಾಗ ಹೆಣ್ಮಕ್ಳ ಜೊತೆಗೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಿದಾರ ನೋಡಿಸ್ತಂತೇಳಿ. ನಮ್ಮ ಮೈದ್ನ ಊರಿಗೆ ಹೋಗ್ಯಾರ, ಅದಕ್ಕಾಗಿ ಅವ್ರಿಗೆ ಫೋನ್ ಮಾಡಿದ್ರೆ ಬರೋಕ್ಕಾಗಲ್ಲ, ಅವ್ರು ನಾನು ನೋಡಿ ಬಂದಿನಲ್ಲ, ಹೆಣ್ಮಕ್ಳು ನೋಡಿಲ್ಲ ಕರ್ಕೊಂಡು ಹೋಗಂದ್ರು. ಅದಕ್ಕಾಗಿ ನಾವು ಹೆಣ್ಮಕ್ಳು ನಮ್ಮ ಮಕ್ಕಳು ಎಲ್ಲ ಹೋಗ್ತಾ ಇದೀವಿ ನೋಡ್ರಿ. ನಮ್ಮ ಅಜ್ಜ ಅಂದ್ರೆ ನಮ್ಮ ಅಜ್ಜ ಬರೋಕ್ಕಾಗಲ್ಲ, ಅದಕ್ಕೆ ನಮ್ಮ ಅಜ್ಜಿ ನೋಡ್ಕೊಂತ ನಮ್ಮ ಅಜ್ಜಿಗನ ಮನೆಗೆ ಇರ್ತಾಳ. ನಾವೆಲ್ಲರೂ ಹೋಗ್ತೀವಿ ಫ್ಯಾಮ್ಲಿ ಎಲ್ಲ. ತಿರುಪತಿ ಹೆಂಗೈತೆ ಅಂತೇಳಿ ನೋಡಿಸ್ ನಿಮಗೆ. ಈ ವಿಡಿಯೋ ಸ್ವಲ್ಪ ಆದ್ರೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಂಗೆ ಹೊಸ್ದಾಗಿ ನೋಡೋರಲ್ಲ, ಫಸ್ಟ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ವಿಡಿಯೋ ಅಂತ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ನಾನು ಅಡುಗೆ ಎಲ್ಲ ಕಂಪ್ಲೀಟ್ ಮುಗಿದ್ಮೇಲೆ ಹೆಂಗೆ ಮಾಡ್ಕೊಂಡಿನಿ ಅಂತೇಳಿ ನೋಡಿಸ್ ನಿಮಗೆ.
ಇವಾಗ ಇಟ್ಕೊಂಡಿದ್ದಲ್ಲ ನಿನ್ ಬ್ಯಾಗ್ ಕೂಡ ಇಟ್ಕೊಂಡಿದ್ದಲ್ಲ ಅದ್ರ ನೋಡು.
ಫ್ರೆಂಡ್ಸ್, ಇವಾಗ ಬದ್ನೆಕಾಯಿ ರೆಡಿ ಆಯ್ತು ನೋಡ್ರಿ. ಬದ್ನೆಕಾಯಿ ಇಟ್ಬಿಟ್ಟಿನಿ, ಗಟ್ಟಿಗೆ ಸೂಪರ್ ಆಗೈತೆ ನೋಡ್ರಿ.
ಯಾರು ನಿನಗೆ ನಿಂದು
ಇವು ಕೆ ಜಿ ಬದ್ನೆಕಾಯಿ ನೋಡ್ರಿ, ಇವಿಷ್ಟೇ ಸೂಪರ್ ಆಗಿದ್ದು, ಬರೀ ಎಳೆವು.
ಯಾವ ಮತ್ತೆ ಹಂಗೆ.
ಅದಕ್ಕಾಗಿ ಹೆಣ್ಣು ಬದ್ನೆಕಾಯಿ ಮಾಡೀನಿ.
ಸೀದಾ ಮಾಡ್ಸಲ್ಲ, ಸೀದಾ.
ಹಾಗೆ ನಮ್ಮ ಅಜ್ಜಿ ಸ್ವಲ್ಪ ಸ್ವಲ್ಪ ಅಂತ ಅಂತೇಳಿ ಫಸ್ಟ್ ಮಾಡೀನಿ, ಬುದ್ಧಿ ಜ್ಞಾನ ಬರ್ತದೆ ಸ್ವಲ್ಪ ಅಂತೇಳಿ.
ಹಿಂದಕ್ ಬಾ ನೀನ್, ಹಿಂದಕ್ ಬಾ.
ಇವು ಒಂದು ಕೆ ಜಿ ಬೆಂಡೆಕಾಯಿ ಎಲ್ಲ ಬೇಯಿಸಿ ಸ್ವಲ್ಪ ಉದ್ದ ಉದ್ದ ಇರಲ್ಲ ಅಂತೇಳಿ ಈ ಥರ ಹೇಳಿದ್ದೆ ನನ್ನ ಮಗಳಿಗೆ, ಹಚ್ಚಿಟ್ಟಾಳ.
ಹಿಂದಕ್ ಬಾ.
ಇವಾಗ ಇವು ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಆಲೂಗಡ್ಡೆ ನೋಡ್ರಿ, ಆಲೂಗಡ್ಡೆ ಕುಚ್ಚಿ ಎಲ್ಲ ಬೇಯಿಸಿ ಕ್ಲೀನ್ ಮಾಡಿ ಇಟ್ಟಾಳ.
ಏ ಬೇಡ ಬಿಡು.
ಇವಾಗ ಫಸ್ಟು ಬೆಂಡೆಕಾಯಿ ಹಾಕ್ಕೊಂಬಿಡ್ತೀನಿ, ಆಮೇಲೆ ಆಲೂಗಡ್ಡೆ ಹಾಕ್ಯಂತೀನಿ.
ಈ ಉಂಡಿರೋ ನೀರ್ ಹಾಕಿವ.
ಅಯ್ಯೋ, ನಾನು ಎಲ್ಲ ನೋಡಿ ನಾಟ ಮಾಡ್ಕೊಂಡು ಎಲ್ಲ
ನೋಡಿಲ್ಲ, ಸ್ವಲ್ಪ ಮುಟ್ಟಿ ನೋಡು.
ಈಗ ಸುಮ್ಮನೆ ನೀರ್ ಹಾಕ್ಕೊಟ್ಟಾಗ
ಅವರು ಅವ್ರು ಎಂತ ತಾಂಬದ ಇಂಥವಲ್ಲ ತಾಂಬದ ಮಾಡಕ.
ಇವಾಗ ಎಣ್ಣೆ ಕಾಯತ್ತಲ್ಲ, ಸಾಸಿವೆ ಜೀರಿಗೆ ಹಾಕ್ಬಿಡ್ತೀನಿ ಫಸ್ಟು.
ಮತ್ತೆ ಮಾಡು.
ಥಿಂಗ್ಸ್ ಅಂದ್ರೆ ಎಷ್ಟು ಸುಮ್ ಸುಮ್ಮನೆ ಹಿಂಗ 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 ಅಂತಾರೆ.
ಓ, ಹೀಟ್ ಆಗ್ತದೆ, ಕೆಂಪ ಆಗ್ತದೆ.
ಇವಾಗ ಉಳ್ಳಾಗಡ್ಡೆ ಹಾಕ್ಕೊಂಬಿಡ್ತೀನಿ.
ನೀನ್ ಮಾಡದೆ ನೀನು.
ಇವಾಗ ಉಳ್ಳಾಗಡ್ಡೆ ಹಾಕ್ಯಂತ ನೋಡ್ರಿ ಅಷ್ಟು. ಬೇಸ್ ಉಳ್ಳಾಗಡ್ಡೆ ಎಲ್ಲ ಕೆಂಪಗಾದ್ಮೇಲೆ ಆಮೇಲೆ ಟೊಮೆಟೊ ಹಣ್ಣು ಹಾಕ್ಯಂತೀನಿ.
ಆರೆಂಜ್ ಕಲರ್ ಉಪಯೋಗಿಸ್ತಾರೆ ಅದು.
ಒಳಗೆ ಇಸ್ತ್ರಿ ಮಾಡ್ತಿದಾರ ಇವಾಗ ಉಟ್ಕೊಂಡು ಹೋಗೋ ಬಟ್ಟೆಗಳೆಲ್ಲ.
ಮುಂದೆ ಮಾಡಿಲ್ಲ.
ಇವಾಗ ಬೇಸ್ ಫ್ರೈ ಆಗ ಕೆಂಪಗವು ಟೊಮೆಟೊ ಹಣ್ಣು ಹಾಕ್ಯಂಬಿಡ್ತೀನಿ.
ನೀರಿಟ್ರೆ ಸ್ವಲ್ಪ ಆಗತ್ತ.
ಇವಾಗ ಆಲೂಗಡ್ಡೆಗೆ ಒಗ್ಗರಣೆ ಹಾಕಕ್ ಬೇಕಲ್ಲ, ಇವಾಗ ಸ್ವಲ್ಪ ಟೊಮೆಟೊ ಹಣ್ಣು ಉಳ್ಳಾಗಡ್ಡೆ ಕೊಯ್ದು ಇಟ್ಕೊಂಡ್ಬಿಡ್ತೀವಿ ನಾವು.
ಮಾಮೂಲಿ ಮಾಡ್ಬೇಕು ನಾವು.
ಯಮ್ಮ, ನನಗೆ ನಾನು ಮಾಡ್ಕೊಂಡು ಬಾರ್ದೆ.
ಹೋಗು, ಡ್ರೆಸ್ ಡ್ರೆಸ್ ತಗೊಂಬೋಗು, ಕಾಲ್ ತೆಗಿ. ಡ್ರೆಸ್ ತಗೊಂಬೋಗು. ಇಲ್ಲೇ ಇದ್ರೆ ಹೆಂಗ್ ಬರ್ತಾವ?
ಏ
ಒಂಚೂರು ನೀರು ತಾವ ಜೈ. ಇವಾಗ ಬೆಂಡೆಕಾಯಿ ಹಾಕ್ಕೊಂಬಿಡ್ತೀನಿ.
ಅಂದು ಎಲ್ಲ ಬಿಚ್ಚಿಟ್ಟಿಯಮ್ಮ.
ನೀನ್ ಅಂದ್ರೆ
ಎಲ್ಲ
ಈ ಬೆಂಡೆಕಾಯಿ ಎಲ್ಲ ಹಾಕಿನಲ್ಲ, ಇವಾಗ ಸ್ವಲ್ಪ ಅರಿಶಿನ ಖಾರ ಪುಡಿ ಹಾಕ್ಯಂತ ಇದೀನಿ.
ಸುಮ್ಮನೆ ತೆಗಿ. ಕರೆಂಟ್ ಇಲ್ಲದ ತೆಗಿ ನೀನು.
ಇವಾಗ ಸ್ವಲ್ಪ ಅರಿಶಿನ, ರುಚಿ ತಕ್ಕಷ್ಟು ಉಪ್ಪು, ಇವೆಲ್ಲ ಹಾಕ್ಕೊಂಬಂದಾಯ್ತಲ್ಲ. ಮಸಾಲೆ ಬೇಯಿಸ್ತಿರ್ಸ್ಕೊಂಡು ಸ್ವಲ್ಪ ನೀರು ಹಾಕ್ಬಿಡ್ತೀನಿ, ಒಂದು ಅರ್ಧ ಗ್ಲಾಸ್ನಷ್ಟು.
ಇಲ್ಲ ಅಂದ್ರೆ
ಅದು ಪಚ್ಚ ಹಂಗೆ ಮತ್ತೆ.
ನೋಡ್ರಿ, ಇವಾಗ ಹಾಕೋದೆಲ್ಲ ಹಾಕಿನಲ್ಲ, ಒಂದು ಅರ್ಧ ಗ್ಲಾಸ್ ಹಾಕಿದ್ಮೇಲೆ ನೀರು ಒಂದು ಹತ್ತು ನಿಮಿಷ ಬೇಯಿಸಿ ಕುತ್ಕೊಂಡ್ಬಿಡ್ತೀನಿ.
ನೀನ್ ನೀರ್ ಮಾತ್ರ ತುಂಬ್ಸಕ್ ಹೋಗೋಣ ಬಿಡು.
ಅವಾಗ ಪಲ್ಯ ರೆಡಿ ಆಗಿರ್ತೈತಲ್ಲ, ನೋಡಿಸ್ ನಿಮ್ಗೆ ಹೆಂಗಾಗುತ್ತೆ ಅಂತೇಳಿ. ಇವಾಗ ಅದೆಲ್ಲ ಆದಮೇಲೆ ಮತ್ತೆ ಹಂಗೆ ಆಲೂಗಡ್ಡೆಗೆ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಟೈಮ್ ಆಗ್ತೈತಲ್ಲ, ಇನ್ನೊಂದು ಸ್ವಲ್ಪ ಅನ್ನ ಮಾಡ್ಕೋಬೇಕು ಬುತ್ತಿಗೆ. ಅದೆಲ್ಲ ಆದಮೇಲೆ ಕಂಪ್ಲೀಟ್ ಅದು ಹೆಂಗಾಯ್ತು ಅಂತೇಳಿ ನೋಡಿಸ್ತೀನಿ. ಇವಾಗೆಲ್ಲ ರೆಡಿ ಆಗಿ ನೋಡ್ರಿ, ಏನೇನು ಮಾಡ್ತೀನಿ ಅಂತ ನೋಡಿಸ್ತೀನಿ ಬನ್ನಿ. ಇದು ಚಪಾತಿ ನೋಡ್ರಿ, ನೋಡ್ರಿ ಇವಿಷ್ಟು ಒಂದು ಕೆ ಜಿ ಚಪಾತಿ, ಇವಿಷ್ಟು ಚಪಾತಿ, ಇವಿಷ್ಟು ಜೋಳದ ರೊಟ್ಟಿ, ಇವಿಷ್ಟು ಜೋಳದ ರೊಟ್ಟಿ. ಯಾಕಂದ್ರೆ ಟ್ರೈನಾಗ ಊಟ ಮಾಡಕ ಹೋದ ತಕ್ಷಣ ಊಟ ಮಾಡ್ತಾರ ಮಕ್ಕಳು ಎಲ್ಲಾರು ಅದಾರ, ನನ್ನ ತಮ್ಮ ಬರ್ತಾನ, ಹಂಗಾಗಿ ಎಲ್ಲರೂ ಹೋಗ್ತಾ ಇದೀವಲ್ಲ ಫ್ಯಾಮ್ಲಿ ಎಲ್ಲ. ಮತ್ತೆ ಎಲ್ಲ ಸಾಲು ಬರ್ತಿರ್ತಾವ ಅಂತೇಳಿ ಇವಿಷ್ಟು ಮಾಡ್ಕೊಂಡಿ ನೋಡ್ರಿ ತಿನ್ಬಕ ರೊಟ್ಟಿ ಚಪಾತಿ. ಇವಿಂದ ಎರಡು ದಿವಸ ಇದ್ರಾಗ ತಿನ್ಬೋದು, ಅದಕ್ಕೆ ಎಷ್ಟು ಚೆಂದ ಮಾಡ್ಕೊಂಡಿವಿ. ಇದು ಬೆಂಡೆಕಾಯಿ ನೋಡ್ರಿ, ಬೆಂಡೆಕಾಯಿ ಫ್ರೈ ಸೂಪರ್ ಆಗಿರ್ತತೆ ರೊಟ್ಟಿ ಜೊತೆ ತಿಂದ್ರೆ. ಇದು ಶೇಂಗಾ ಪುಡಿ ರೊಟ್ಟಾಗ ತಿನ್ಬೇಕ. ಇದು ಬದನೆಕಾಯಿ, ಇದಿಷ್ಟು ನೋಡ್ರಿ ಎರಡು ಬದನೆಕಾಯಿ. ಇದು ಆಲೂಗಡ್ಡೆ ಪಲ್ಯ, ಇದಿಷ್ಟ ಆಗೈತೆ ನೋಡ್ರಿ.
ಇದು ಅನ್ನ. ಅನ್ನ ಆರಿಟ್ಟಿನಿ, ನಮ್ಮ ಅಜ್ಜರಿಗೆ ಸ್ವಲ್ಪ ಉಳಿಸಿ ಆರಿಟ್ಟಿನಿ ಬತ್ತಿ ಎಷ್ಟು ಬೇಕಷ್ಟು. ಇದಿಷ್ಟು ಮಾಡ್ತೀನಿ ನೋಡ್ರಿ. ಇನ್ನು ಇದ್ರ ನಮ್ಮ ತಾತ ಅಜ್ಜಿಗೆ ಸ್ವಲ್ಪ ತೆಗೆದಿಟ್ಟು ಆಮೇಲೆ ಕಟ್ಕೊಂಡು ಹೋಗ್ತೀನಿ. ಆರ್ಬೇಕಂತೇಳಿ ಆರಕ್ಕಿಟ್ಟಿನಿ, ಎಲ್ಲ ತೊಳೆದಾಕಿದೆಲ್ಲ ಸಾಮಾನೆಲ್ಲ. ಇವಾಗ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡೋಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ನಾ ಫಸ್ಟ್ ವಿಡಿಯೋ ಅಂತ ವಿಡಿಯೋ ನಿಮಗೆ ಬರ್ತತೆ. ಇನ್ನು ನಾವು ನೆಕ್ಸ್ಟ್ ವಿಡಿಯೋ ಯಾವಾಗ ಹಾಕ್ತೀವಿ ಅಂದರೆ ಸಂಡೇ ಕಲ್ತ್ರೆ ಹಾಕ್ತೀವಿ, ಆಯ್ತಾರ ದಿನ. ಎಲ್ಲ ತಿರುಪತಿ ಹೆಂಗೈತೆ ಅಂತೇಳಿ ಎಲ್ಲ ನೋಡಿಸ್ತೀನಿ ನಿಮಗೆ ಪ್ರತಿಯೊಂದು. ನಾವು ಫಸ್ಟ್ ಟೈಮ್ ಹೋಗ್ತಿರೋದು ನನಗನೆ ಅಲ್ಲಿ ಹೆಂಗೈತೆ ವಾತಾವರಣ ಅಂತೇಳಿ ನಿಮಗೆ ನೋಡಿಸ್ತೀನಿ. ಆ ಥರನ ಇಲ್ಲದ್ರೆ ಖಚಿತಂಗ ಸೋಮವಾರ ಹಾಕ್ತೀವಿ ನಾವು. ಇವಾಗ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.